ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನನ್ನ ವೀಡಿಯೋಸ್ಗಳು ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಸಾರಿ ಕೇಳ್ತೀನಿ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಈ ಥರ ಲಾಂಗ್ ಗ್ಯಾಪ್ ಕೊಡೋದಿಲ್ಲ. ಸೊ ಈ ವಿಡಿಯೋ ಲಾಸ್ಟ್ ವಿಡಿಯೋ ಕಂಟಿನ್ಯೂಷನ್ ಆಗಿರುತ್ತೆ. ನಾವು ಹ್ಯೂಸ್ಟನ್ ಸಿಟಿನ ನೋಡಿಕೊಂಡು ವಾಪಸ್ ನಾವು ಬುಕ್ ಮಾಡಿದ Airbnbಗೆ ಬಂದ್ವಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ಫುಡ್ಡನ್ನು ಆರ್ಡರ್ ಮಾಡಿಕೊಂಡೆ ತೊಗೊಂಬಂದಿದ್ವಿ. ಸೊ ಫುಡ್ಡೇನು ಅಂತ ಹೇಳ್ಕೊಳ್ಳೋ ಅಂತಿರಲಿಲ್ಲ. ಸೊ ಏನೋ ಸ್ವಲ್ಪ ತಿನ್ಕೊಂಡು ಹಾಗೆ ರೆಸ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಚೆಕ್ಔಟ್ ಆಗಬೇಕಿತ್ತು. ಹಾಗಾಗಿ ಎಲ್ಲ ಐಟಮ್ಸ್ಗಳು ನಾವು ಏನೇನು ಒಳಗಡೆ ತೊಗೊಂಬಂದಿದ್ವಿ, ನಮ್ಮ ಪರ್ಸ್ನಲ್ ಬಿಲಾಂಗಿಂಗ್ಸ್ಗಳನ್ನ ಪ್ಯಾಕ್ ಮಾಡಿಕೊಂಡು ಕಾರಲ್ಲಿ. ಸೊ ಹೇಗಿತ್ತು ಪ್ರೀವಿಯಸ್ಲಿ ಮುಂಚೆ ಕೀ ಯಾವ ಪ್ಲೇಸಲ್ಲಿತ್ತು ಅಲ್ಲೇ ಇಟ್ಬಿಟ್ಟು ನಾವು ಹೊರಟ್ವಿ ಇಲ್ಲಿಂದ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಸುತ್ತಮುತ್ತ Airbnb ಸುತ್ತಮುತ್ತ ತುಂಬ ಹಸಿರು ಇತ್ತು. ಸೊ ಆ ಗ್ರೀನರಿ ನೋಡೋದೇ ಒಂದು ಖುಷಿ ಅಲ್ವಾ. ಸೊ ನೀವು ನೋಡ್ತಾ ಇದ್ದೀರಲ್ಲ ಸುತ್ತ ಹಸಿರು. ಸೊ ಅದರಲ್ಲೂ ಸನ್ರೂಫ್ ಇದ್ದರೆ ಕಾರಲ್ಲಿ ಆ ಸನ್ರೂಫ್ ಮೇಲೆ ನಿಂತ್ಕೊಂಡು ನೋಡೋದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನೆಂದರೆ ಇಲ್ಲಿರೋ Airbnbಸಲ್ಲಿ ಮೋಸ್ಟ್ ಆಫ್ the Airbnbಸಲ್ಲಿ gated communities ಇರುತ್ತೆ. ಸೊ ಸೆಕ್ಯೂರಿಟಿಯ ವಿಚಾರದಲ್ಲಿ ಡೌಟೇ ಪಡೋ ಹಾಗಿಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಕಾರ್ ಎಂಟ್ರಿ ಅಥವಾ ಎಕ್ಸಿಟ್ ಪಾಯಿಂಟಲ್ಲಿ ಗೇಟ್ ಆಟೋಮೆಟಿಕ್ಲಿ ಒಂದು ಮೋಷನ್ ಸೆನ್ಸರ್ ಅಥವಾ ಏನಾದರೂ ಒಂದು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಅದು ಓಪನ್ ಅಥವಾ ಕ್ಲೋಸ್ ಆಗುತ್ತೆ. ಸೊ ಯಾವುದೇ ಹ್ಯೂಮನ್ಸ್ ಇರೋ ಡಿಪೆಂಡೆನ್ಸಿ ಇರೋದಿಲ್ಲ ಇಲ್ಲಿ. ಸೊ ಹೀಗೆ ನಾವು Airbnbಯಿಂದ ಹೊರಗಡೆ ಬಂದ್ವಿ. ಸೊ ನಾನು ಹಾಗೆ ಸನ್ರೂಫ್ ವ್ಯೂನ ಸ್ವಲ್ಪ ಹೊತ್ತು ಹಾಗೆ ಎಂಜಾಯ್ ಮಾಡ್ತಾ ಇದ್ದೆ. ನನ್ನ ಮಗ ಸ್ವಲ್ಪ ನಿದ್ದೆ ಮೂಡಲ್ಲಿದ್ದ, ಅವನಿಗೆ ಸ್ನಾನ ಆಗಿತ್ತಲ್ವ. ಸೊ ಮಕ್ಕಳು ಸ್ನಾನ ಆದಮೇಲೆ ನಿದ್ದೆ ಮೂಡ್ಗೆ ಹೋಗ್ತಾರೆ. ಸೊ ನಾವು ಹಾಗೆ ಎಂಜಾಯ್ ಮಾಡಿಕೊಂಡು ನಮ್ಮ ಟ್ರಾವೆಲ್ನ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಶುರು ಮಾಡ್ಕೊಂಡ್ವಿ. Airbnbಯಿಂದ ಹೊರಡೋ ಮುಂಚೆ ಕೆಲವು ಫ್ರೂಟ್ಸ್ ಇತ್ತು ಮನೇಲಿ, ಹಾಗಾಗಿ ಅದನ್ನು ಸ್ವಲ್ಪ ತಿಂದ್ಕೊಂಡ್ವಿ. ಬಟ್ ನಮ್ಮ ಡೆಸ್ಟಿನೇಷನ್ ದೂರ ಇದ್ದಿದ್ದರಿಂದ ಲಾಂಗ್ ಜರ್ನಿ ಆಗುತ್ತೆ, ಮತ್ತೆ ಮಧ್ಯದಲ್ಲಿ ಸ್ಟಾಪ್ ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ವಾಟರ್ ಬರ್ಗರ್ ಫುಡ್ ರೆಸ್ಟೋರೆಂಟಲ್ಲಿ ಸ್ಟಾಪ್ ತೊಗೊಂಡ್ವಿ. ಸೊ ಇದು ಫಾಸ್ಟ್ ಫುಡ್ ರೆಸ್ಟೋರೆಂಟ್. ಸೊ ಇಲ್ಲಿ US ಅಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಬರ್ಗರ್ ಪಿಜ್ಜಾಸೇ ಫುಲ್ ಫೇಮಸ್ಸು. ಕೆಲವು ರೆಸ್ಟೋರೆಂಟ್ಸ್ ಇದೆ, ಅಲ್ಲಿ ನಮಗೆ ಬಿಸಿ ಬಿಸಿಯಾಗಿ ನಮ್ಗೆ ಏನು ಬೇಕು ಅದನ್ನು ಟೈಮ್ ತೊಗೊಂಡು ಫ್ರಮ್ ಸ್ಕ್ರ್ಯಾಚ್ ಪ್ರಿಪೇರ್ ಮಾಡಿ ಕೊಡ್ತಾರೆ. ಬಟ್ ನಮಗೆ ಅಷ್ಟು ಟೈಮ್ ಇರಲಿಲ್ಲ ವೇಟ್ ಮಾಡೋಕ್ಕಾಗಿ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಇಲ್ಲಿ ಸ್ಟಾಪ್ ತೊಗೊಂಡ್ವಿ. ಸೊ ನನ್ನ ಮಗನಿಗೆ ಸ್ಟ್ರಾಬೆರಿ ತೊಗೊಂಡಿದ್ವಿ ಬಾಕ್ಸಲ್ಲಿ. ಸೊ ಅದನ್ನು ಅವನು ತಿಂತಾ ಇದ್ದ. ಸೊ ಅವ್ನ ಫೇವ್ರೆಟ್ ಫ್ರೂಟ್ಸ್, ಎಲ್ಲ ಫ್ರೂಟ್ಸು ಇಷ್ಟಪಡ್ತಾನೆ, ಅದರಲ್ಲಿ ಸ್ಟ್ರಾಬೆರಿ ಕೂಡ ಒನ್ ಆಫ್ ದೆಮ್. ಸೊ ಅವನು ಅದನ್ನು ತಿಂತಾ ಇದ್ದ. ಸೊ ನಾವು ಹಾಗೆ ಏನು ಬೇಕು ಬ್ರೇಕ್ಫಾಸ್ಟ್ ಅಂತ ಲೈಟಾಗಿ ಫುಡ್ ಆರ್ಡರ್ ಮಾಡ್ಕೋತಾ ಇದ್ವಿ.
ಟೇಸ್ಟ್ ಮಾಡ್ತೀಯಾ? ಸ್ಟ್ರಾಬೆರಿ ಫ್ಯಾಂಟಾ
ಹಾಂ,
ಟೇಸ್ಟ್ ಮಾಡು.
ಏ ರಾಸ್ಬೆರಿ
ಹುಚ್ಚು ರಾಸ್ಬೆರಿ ಅಂದ್ರೆ.
ಐಸ್ ಟೀ ಅದು, ರಾಸ್ಬೆರಿದು.
ಓ ಔಷಧಿ.
ಡಯಟ್ ಕೋಕು ಮಾಮೂಲಿ ಕೋಕು ಹೆಂಗಿರುತ್ತೆ?
ವಾಟರ್
ಇದೇನಿದು? ಪೆಪ್ಪರ್. ಅಯ್ಯೋ, ಅದೇನದು?
ಏನಕ್ಕೆ ಪ್ರೆಸ್ ಮಾಡಿದೆ?
ಮುಟ್ಟೋಣ ಅಂತ ಇದು ಅನ್ಕೊಂಡೆ ಪ್ರಶ್ನೆ.
ಡಾಕ್ಟರ್ ಪೆಪ್ಪರ್ ಕೋಕ್ ತರ ಕುಡಿತೀಯಾ?
ಹಾಂ,
ಮಾಡ್ತಾವ ಈಗ ಮೂಡ್ ಬಂದ್ಬಿಡುತ್ತೆ. ಮಜಾ ಆಯ.
ಏ ಏ ಏ
ಡ್ಯಾನ್ಸ್ ಮಾಡಪ್ಪ, ಮಜಾ ಆಯ.
Wheels on the bus, wheels, the wheels on the bus go round and round, round and round. Baba Black Sheep.
ಸಿನ ಸಿನಿದ್ ಮಾಡಪ್ಪ. The wheels on the bus go round and ಅಲ್ಲಿ ಕೆಳಗಡೆ
ಅದೇ ತಾನೇ ಈಗಲೂ ಕೇಳ್ತಿದ್ದ. ಗೊರ್ಕೆ ಹೆಂಗ್ ಹೊಡಿತೀಯಪ್ಪ? ಗೊರ್ಕೆ ಗೊರ್ಕೆ ಹೆಂಗ್ ಹೊಡಿತೀಯ?
ಅಲ್ಲಿ
ಗೊರ್ಕೆ ಹೆಂಗ್ ಹೊಡಿತೀಯ?
ಏ ರೈಟ್ ಹೇಳ, ಈಗ ಟೈಮ್ ಇಲ್ಲ ಅವೆಲ್ಲ.
ಎಷ್ಟು ಹೇಳ್ಸ.
ಈಸಿಯಾಗಿ ಸಿಗುತ್ತಾ ಯಕ್ಷಿ ಎಲ್ಲ ನಿಮಗೆ?
ನಾವೆಲ್ಲಿ ಬರಕ್ಕೆ.
Yeah, not thank you.
Thank you.
ನೋಡಿದ್ರಲ್ಲ, ಹೀಗೆ ನನ್ನ ಮಗನ ಜೊತೆ ಮಸ್ತಿ ಮಾಡಿಕೊಂಡು ಅವನಿಗೂ ಕೂಡ ಸ್ವಲ್ಪ ಫ್ರೂಟ್ಸ್ಗಳನ್ನ ತಿನ್ನಿಸ್ಕೊಂಡು ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಸೊ ಇಲ್ಲಿ ಚಿಕ್ಕ ಮಕ್ಳಿಗೋಸ್ಕರ ಒಂದು ಹೈ ಚೇರ್ ಫೆಸಿಲಿಟಿ ಕೂಡ ಇರುತ್ತೆ, ಎಲ್ಲ ರೆಸ್ಟೋರೆಂಟ್ಸ್ಗಳಲ್ಲೂ ಇರುತ್ತೆ. ಸೊ ನಾವಿಲ್ಲಿ ತಗೊಳ್ಳಿಲ್ಲ, ಯಾಕಂದರೆ ನನ್ನ ಮಗ ಕೂರೋದಿಲ್ಲ. ಇಲ್ಲಿ ಲಾಕಿಂಗ್ ಫೆಸಿಲಿಟಿ ಕೂಡ ಇರುತ್ತೆ. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಸ್ಟಾಪ್ ಗ್ಯಾಸ್ ಸ್ಟೇಷನ್ ಹತ್ರ ತೊಗೊಂಡ್ವಿ. ಅದ್ರ ಪಕ್ಕನೇ ಡಂಕಿನ್ ಡೋನಟ್ಸ್ ಅಂತ ಇತ್ತು, ಇಲ್ಲಿ ಫೇಮಸ್ ಇದು. ಸೊ ಇದನ್ನು ತೊಗೊಂಬಂದರು, ಟೇಸ್ಟ್ ಮಾಡೋಣ ಅಂತ. Around 6 varieties of donuts along with 2 varieties of ice ಕ್ರೀಮ್ಸ್ಗಳು ಕೂಡ ತೊಗೊಂಬಂದರು. ಸೊ ಆನ್ the way ಇದನ್ನು ನಾವು ಹಾಗೆ ತಿನ್ಕೊಂಡು ನಮ್ಮ ಜರ್ನಿನ ಶುರು ಮಾಡಿದ್ವಿ. ಸೊ ವೆದರ್ ಕೂಡ ಸೂಪರ್ ಕೂಲ್ ಆಗಿತ್ತು. ಸೊ ನೋಡ್ತಾ ಇದ್ದೀರಲ್ಲ, ಗ್ರೀನರಿ ಇತ್ತು ಎರಡು ಕಡೆನೂ. ಸೊ ಜರ್ನಿ ಹೋಗ್ತಾ ಇದ್ದರೆ ನಮಗೇನು ಅಷ್ಟು ಕಷ್ಟ ಅನ್ನಿಸ್ತಾನೆ ಇರಲಿಲ್ಲ, ಮಾತಾಡಿಕೊಂಡು ಹೋಗ್ತಾ ಇದ್ವಿ. ಸೊ ಇಲ್ಲಿಂದ ಅರೌಂಡ್ 1 hour 20 minutes ತೋರಿಸ್ತಾ ಇತ್ತು ನಮ್ಮ ಜರ್ನಿ. ಆಲ್ಮೋಸ್ಟ್ ರೀಚ್ ಆದ್ವಿ ಸ್ಯಾನ್ ಆಂಟೋನಿಯೋನ. ಇದು ಇರೋದು ಸೌತ್ ಸೆಂಟ್ರಲ್ ಟೆಕ್ಸಾಸಲ್ಲೇ. ಸೊ ಟೆಕ್ಸಸ್ ಸ್ಟೇಟ್ ಒಳಗೇನೆ ಸುತ್ತಾಡ್ತಿದ್ದೀವಿ ನಾವು, ಬೇರೆ ಸ್ಟೇಟ್ಗೆ ಹೋಗಿಲ್ಲ. ಸೊ ಇದು ಇನ್ನೊಂದೇನೆಂದರೆ ಸೆಕೆಂಡ್ ಮೋಸ್ಟ್ ಪಾಪ್ಯುಲರ್ ಸಿಟಿ ಟೆಕ್ಸಸ್ಸಲ್ಲಿ, ಮತ್ತು USA ಅಲ್ಲಿ 7th largest city ಅಂತೆ. ಹಾಗಾಗಿ ಇಲ್ಲಿ ಕೂಡ ಸುಮಾರು ಪ್ಲೇಸಸ್ ಇದೆ, ಟೂರಿಸ್ಟ್ ಪ್ಲೇಸಸ್ ನೋಡುವಂಥದ್ದು. ಬಟ್ ನಮಗೆ ಕಮ್ಮಿ ಟೈಮ್ ಇದ್ದಿದ್ದರಿಂದ ನಾವು ಹೋಗ್ತಾ ಇರೋದು ರಿವರ್ ವಾಕ್ಗೆ. ಸೊ ಇದು one of the beautiful place ಅಂತೆ, ನಾನು ನೋಡಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹಾಗಾಗಿ ಅಲಾಮೋ ಅಂತ ಇನ್ನೊಂದು ಪ್ಲೇಸ್ ಇದೆ, ಬಟ್ ಅಲ್ಲಿಗಿಂತ ನಾನು ಪಿಕ್ಚರ್ಸ್ ನೋಡಿದಾಗ ಇದು ಸ್ವಲ್ಪ ಎಕ್ಸೈಟಿಂಗ್ ಅನ್ನಿಸ್ತು. ಹಾಗಾಗಿ ಇದನ್ನು ಚೂಸ್ ಮಾಡ್ಕೊಂಡ್ವಿ ನಾವು ಹೋಗೋದಕ್ಕೆ.
ಅಲ್ಲಿ ಲಗ್ಗಾಗ್ಬೇಕು.
ನಿಂಗೆ
ಎಲ್ಲಿ ಪಾರ್ಕ್ ಮಾಡೋದು, ಎಲ್ಲಿ ನೋಡ್ಕೊಂಡು?
ಇಲ್ಲೇನಾ?
ಅಕ್ಕ ನಿನಗಿನ್ನಿ
ಫೈನಲಿ ನಮ್ಮ ಡೆಸ್ಟಿನೇಷನ್ನ ನಾವು ರೀಚ್ ಆದ್ವಿ ರಿವರ್ ವಾಕ್ ಪಾಯಿಂಟ್ಗೆ. ಬಟ್ ಇಲ್ಲಿ ಪಾರ್ಕಿಂಗ್ ಬಂದು ಅದ್ರ ಪಕ್ಕನೇ ಕೊಟ್ಟಿಲ್ಲ. ತುಂಬಾ ಇಲ್ಲಿ ಬಿಲ್ಡಿಂಗ್ಸ್ಗಳಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ನ ಅಲೌ ಮಾಡಿದ್ದಾರೆ. ಸೊ ನಾವು ಹಾಗೆ ಒಂದು ರೌಂಡ್ ನೋಡ್ತಾ ಇದ್ವಿ ಎಲ್ಲಿ ಪಾರ್ಕ್ ಮಾಡೋದು ಅಂತ. ಸೊ ಹಾಗೆ ನೋಡ್ಕೊಂಡು ಹೋಗಬೇಕಾದ್ರೆ ಇಲ್ಲೊಂದು ಮಾಲ್ ಇತ್ತು. ಆ ಮಾಲ್ ಕೆಳಗಡೆ ಪಾರ್ಕಿಂಗ್ ಸ್ಲಾಟ್ ನಮಗೆ ಸಿಕ್ತು. ಸೊ ಅಲ್ಲಿ ಪಾರ್ಕ್ ಮಾಡೋಣ ಅಂತ ಹೊರಟ್ವಿ.
ನೀಟಾಗಿ
ಏನಿಲ್ಲ, ನಾನು ಏನು ತಂದಿಲ್ಲ.
2 ಕಿಲೋಮೀಟರ್ಸ್
ಹೌದಾ?
ಪಾರ್ಕಿಂಗ್ ಅಲ್ಲಿ
And that today Sunday. Sunday
ಖಾಲಿ.
ನಾವು ಇಲ್ಲಿಗೆ ಬಂದಿರೋ ದಿನ ಸಂಡೇ, ಆದರೂ ಇಲ್ಲಿ ನೋಡ್ತಾ ಇದ್ದೀರಲ್ಲ ಪಾರ್ಕಿಂಗ್ ಸ್ಪೇಸ್ ನಮ್ಗೆ ಈಸಿಯಾಗಿ ಸಿಕ್ತು. ಅದನ್ನೇ ಶಾಕ್ ಆದರು ನನ್ನ ತಮ್ಮ ಹಾಗೆ ಅವ್ನ ಫ್ರೆಂಡ್ಸ್. ಅವರು ಪ್ರೀವಿಯಸ್ಲಿ ಈ ಜಾಗನ ವಿಸಿಟ್ ಮಾಡಿದರು. ಸೊ ಅವ್ರಿಗೆ ಪಾರ್ಕಿಂಗ್ ಸ್ಪೇಸ್ ಸಿಗೋದ್ರಲ್ಲೇ ತುಂಬ ಕಷ್ಟ ಆಗ್ತಿತ್ತಂತೆ, ಯಾಕಂದರೆ ಎಲ್ಲ ಕಡೆನೂ ಪಾರ್ಕಿಂಗ್ ಆಲ್ರೆಡಿ ಆಗಿರ್ತಿತ್ತು, ಯಾಕಂದರೆ ವೀಕೆಂಡ್ ಅಲ್ವಾ, ಸೊ ಆಲ್ರೆಡಿ ಆಗಿರ್ತಿತ್ತಂತೆ. ಸೊ ನಮಗೆ ಈಸಿಯಾಗಿ ಸಿಕ್ತು ಪಾರ್ಕಿಂಗ್ ಸ್ಪೇಸ್. ಸೊ ಹಾಗಾಗಿ ನಾವು ಅಂಡರ್ಗ್ರೌಂಡಲ್ಲಿತ್ತು ಪಾರ್ಕಿಂಗ್. ಸೊ ಪಾರ್ಕ್ ಮಾಡಿ ಲಿಫ್ಟ್ ತೊಗೊಂಡ್ವಿ ಗ್ರೌಂಡ್ ಫ್ಲೋರ್ಗೆ ಬರೋದಕ್ಕೆ. ಫ್ಲೋರ್
ಯಾವ ಫ್ಲೋರ್? ಗ್ರೌಂಡ್ ನೀರೆಲ್ಲ ಯಾವ ಫ್ಲೋರಲ್ಲಿ?
ಎ ಸ್ಟ್ರೀಟ್ ಲೆವೆಲ್ ಅಂತಿದೆ.
G parking
GEF. ನಾಗಲೇ ಹೇಳ್ದ ಹಾಗೆ ಮಾಲ್ ಕೆಳಗಡೆ ಸಿಕ್ಕಿತ್ತು ನಮಗೆ ಪಾರ್ಕಿಂಗ್. ಸೊ ನಾವು ಅಂಡರ್ಗ್ರೌಂಡಲ್ಲಿ ಪಾರ್ಕ್ ಮಾಡಿಕೊಂಡು ಗ್ರೌಂಡ್ ಫ್ಲೋರ್ಗೆ ಬಂದ್ವಿ. ಗ್ರೌಂಡ್ ಫ್ಲೋರ್ ಎಂಟ್ರಿ ಬಂದು ಮಾಲ್ ಒಳಗೆ ಇತ್ತು. ಸೊ ಹೀಗೆ ಮಾಲ್ ಒಳಗೆ ಎಂಟ್ರಿ ತೊಗೊಂಡು ಎಕ್ಸಿಟ್ ಪಾಯಿಂಟ್ನ ಹುಡುಕ್ತಾ ಇದ್ವಿ.
ಇಷ್ಟೇ ಕಡೆ ರಿವರ್.
ಇದೆ ಅಂತ ಇದೀನಿ ಇಲ್ಲಿ.
ಸುಮ್ಮನೆ ಹಂಗೆ ಸುಮ್ಮನೆ ಮಾಡ್ಕೊಂಡು ಬನ್ನಿ.
Oh my gosh, more celebrities. Where's the red carpet where you need one? Now I'm gonna ask you all a quick question. Are you familiar with The Wizard of Oz? There is a deleted scene in that movie you all cannot.
Mall ಪಕ್ಕ ಒಂದು ರೋಡಲ್ಲಿ ನಾವು ನಡ್ಕೊಂಡು ಹೋದ್ವಿ. ಇಲ್ಲಿ ಪಕ್ಕನೇ ಇನ್ನೊಂದು ಪಾರ್ಕ್ ಕೂಡ ನೋಡಿದ್ವಿ. ಈ ಸ್ಟ್ರೀಟ್ ತುಂಬ ಚೆನ್ನಾಗಿತ್ತು, ಮೇಲ್ಗಡೆ ಎಲ್ಲ ಲೈಟಿಂಗ್ಸ್ ಕೂಡ ಇತ್ತು. ಸೊ ಸ್ವಲ್ಪ ಸುಮಾರು ದೂರನೇ ಇತ್ತು ನಾವು ಹೋಗಬೇಕಾಗಿರೋ ದಾರಿ ರಿವರ್ ವಾಕ್ಗೆ. ಹಾಗೆ ಇಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಏನೋ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇತ್ತು. ಸೊ ಎಲ್ಲರೂ ಹೇಳ್ತಾರಲ್ಲ, ಯುನೈಟೆಡ್ ಸ್ಟೇಟ್ಸ್ ಅಂದರೆ ಎವ್ರಿ ಸ್ಟ್ರೀಟ್ ಕ್ಲೀನಾಗಿರುತ್ತೆ ಹಾಗೆ ಹೀಗೆ ಅಂತ, ಆ ಥರ ಏನಿಲ್ಲ, ಇಲ್ಲೂ ಕೂಡ ಕನ್ಸ್ಟ್ರಕ್ಷನ್ಸ್ಗಳಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಏನೋ ಕಾಮಗಾರಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಇಲ್ಲಿ ಈ ಪ್ಲೇಸ್ ಕೂಡ ಶೂಟ್ ಮಾಡಿದೆ ನೋಡಿ, ಅರ್ಧಂಬರ್ಧ ಕೆಲಸನ ಅಲ್ಲೇ ನಿಲ್ಲಿಸಿದ್ರು. ಸೊ ಹಾಗೆ ಮುಂದೆ ನಡ್ಕೊಂಡು ಹೋದ್ವಿ. ಇಲ್ಲಿ ಮಧ್ಯ ಸರ್ಕಲಲ್ಲಿ ಒಂದು ಬಿಗ್ ಸ್ಕಲ್ಪ್ಚರ್ ಕಾಣಿಸ್ತು. ಈ ಪರ್ಟಿಕ್ಯುಲರ್ ಸ್ಟ್ರಕ್ಚರ್ನ ನಾವು ಟಾರ್ಚ್ ಆಫ್ ಫ್ರೆಂಡ್ಶಿಪ್ ಅಂತ ಕರೀತಾರಂತೆ. ಇದನ್ನು ಮೇಯ್ನಾಗಿ ಮೆಕ್ಸಿಕನ್ ಗೌರ್ಮೆಂಟ್ ಅವರು 2002ರಲ್ಲಿ ಅಮೇರಿಕಾ ಸ್ಯಾನ್ ಆಂಟೋನಿಯೋಗೆ ಇದನ್ನು ಗಿಫ್ಟ್ ಮಾಡಿದ್ದಾರೆ. ಏನಕ್ಕೆ ಇದನ್ನು ಗಿಫ್ಟ್ ಮಾಡಿದ್ದಾರೆ ಅಂದರೆ, ಒಂದು ಮೇಯ್ನಾಗಿ ಫ್ರೆಂಡ್ಶಿಪ್, ಪೀಸ್ ಹಾಗೆ ಇಂಟಿಗ್ರಿಟಿನ ರೆಪ್ರೆಸೆಂಟ್ ಮಾಡೋಕ್ಕೋಸ್ಕರ ಈ ಸ್ಕಲ್ಪ್ಚರ್ನ ಕ್ರಿಯೇಟ್ ಮಾಡಿರೋದಂತೆ. ಈ ಸ್ಕಲ್ಪ್ಚರ್ನ ಡಿಸೈನ್ ಮಾಡಿರೋರ ಹೆಸರು ಸೆಬಾಸ್ಟಿಯನ್ ಅಂತ. ಸೊ ಮೇಯ್ನಾಗಿ ಇದು ಲ್ಯಾಂಡ್ ಮಾರ್ಕ್ ಕೂಡ. ಸೊ ರಿವರ್ ವಾಕ್ಗೆ ಬರೋರು ಮೇಯ್ನ್ ಈ ಲ್ಯಾಂಡ್ ಮಾರ್ಕ್ನ ನೋಡಿಕೊಂಡು ಬರ್ತಾರೆ, ಯಾಕಂದರೆ ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ರಿವರ್ ವಾಕ್ ಇರುವಂಥದ್ದು. ಸೊ ನಾವು ಅಲ್ಲಿಂದ ಒಂದು ಸ್ವಲ್ಪ ದೂರ ಹಾಗೆ ನಡ್ಕೊಂಡು ಹೋದ್ವಿ. ಮೇನ್ ರೋಡ್ ಪಕ್ಕನೇ ಇರುವಂಥದ್ದು ಇದು ರಿವರ್ ವಾಕ್. ಇಲ್ಲಿ ನ್ಯಾವಿಗೇಷನ್ ಕೂಡ ಹಾಕಿದ್ದಾರೆ, ಮಿಸ್ ಆಗೋ ಚಾನ್ಸ್ ಇರುತ್ತೆ ಅಂತ. ಸೊ ಇದು ಸ್ಯಾನ್ ಆಂಟೋನಿಯೋ ಡೌನ್ ಟೌನ್ ಎದುರುಗಡೆನೇ ಇರುವಂಥದ್ದು. ಸೊ ಕೆಲವು ಸ್ಟೆಪ್ಸ್ ಇತ್ತು, ನಾವು ಹಾಗೆ ನಿಧಾನಕ್ಕೆ ನಡ್ಕೊಂಡು ಹೋದ್ವಿ. ಸೊ ಮೇಯ್ನಾಗಿ ಇದು ಅರೌಂಡ್ 15 ಮೈಲ್ಸ್ ಇದೆಯಂತೆ. ಮೇಯ್ನಾಗಿ ಇದನ್ನು ಏನು ಕ್ರಿಯೇಟ್ ಮಾಡಿದ್ರು ಅಂದರೆ, ಫ್ಲಡ್ ಕಂಟ್ರೋಲ್ ಪ್ರಾಜೆಕ್ಟ್ನ ಶುರು ಮಾಡಿದರು 1930ಯಲ್ಲಿ. ಹಾಗಾಗಿ ಅದ್ರ ಮೂಲಕ ಈ ರಿವರ್ ವಾಕ್, ಸ್ಯಾನ್ ಆಂಟೋನಿಯೋ ಅನ್ನೋ ರಿವರ್ ಇದು. ಸೊ ಈ ರಿವರ್ ವಾಕನ್ನು ಒಂದು ಟಾಪ್ ಟೂರಿಸ್ಟ್ ಡೆಸ್ಟಿನೇಷನ್ ಆಗಿ ಕನ್ವರ್ಟ್ ಮಾಡಿದ್ರು ಲೇಟರಾಗಿ. ಸೊ ಇದು ಎಂಟ್ರಿ ಪಾಯಿಂಟ್ ಹೀಗೆ ಕಾಣಿಸ್ತಾ ಇತ್ತು. ಸೊ ಸ್ವಲ್ಪ ರಿವರ್ ಕಾಣಿಸ್ತಾ ಇತ್ತು, ಇದು ಕಂಟಿನ್ಯೂಸ್ ಆಗಿದೆ ವಾಟರ್. ಸೊ ಸ್ವಲ್ಪ ಎಂಟ್ರಿ ಪಾಯಿಂಟಲ್ಲಿ ಇಲ್ಲಿ ಸ್ವಲ್ಪ ಟ್ರೀಸ್ಗಳು ಹಾಗೆ ಗಾರ್ಡನ್ಸ್, ವ್ಯೂ ತುಂಬ ಚೆನ್ನಾಗಿತ್ತು.
ಮೇನ್ ರೋಡಲ್ಲಿ ನೋಡಿದ್ರೆ ಹಿಂಗಿದೆ ಅಂತಾನೆ ಅನ್ಸಲ್ಲ ಅಲ್ಲ ಪಕ್ಕ.
ಹ್ಮ್ ಹ್ಮ್
ಆಮೇಲೆ ಈವ್ನಿಂಗ್ಸ್ ಚೆನ್ನಾಗಿರುತ್ತೆ, ಪಕ್ಕದಲ್ಲೆಲ್ಲ ಲೈಟಿಂಗ್ಸ್ ಇರುತ್ತೆ ರೆಸ್ಟೋರೆಂಟ್ಸ್ದು, ಅವಾಗ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್.
ಇವಾಗೂನು ಇರುತ್ತೆ, ಬಟ್ ಲೈಟಿಂಗ್ ಇರಲ್ಲ ಅಷ್ಟೇ. ಅಕ್ಕ, ಅದೇನೆ ಅಲ್ಲಿ ಕರ್ಕೊಂಡ್ ಬರ್ತಿದಾರೆ ನೋಡಿ ರಿವರ್ ವಾಕ್.
ಓ, ಆ ಥರ.
ಟೂರಿಸ್ಟ್ಗಳಿಗೋಸ್ಕರ ಇಲ್ಲಿ ರಿವರ್ ವಾಕ್ದು ಮ್ಯಾಪ್ ಕೂಡ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ಇಲ್ಲಿ ನಾವು ನೋಡ್ಕೋಬೋದಾಗಿದೆ ಯಾವ್ಯಾವ ಜಾಗದಲ್ಲಿ ಏನೇನಿದೆ ಅಂತ. ಸೊ ಇದು ರಿವರ್ ವಾಕ್, ಅದು ಹೆಸರು ಹೇಳ್ದಾಗೆ ರಿವರ್ ಸುತ್ತ ನಾವು ವಾಕ್ ಮಾಡ್ಕೊಂಡು ಹೋಗ್ಬೋದು. ಎಕ್ಸ್ಪೆಷಲಿ ಈವ್ನಿಂಗ್ಸ್ ತುಂಬ ಚೆನ್ನಾಗಿರುತ್ತಂತೆ, ಲೈಟಾಗಿ ಮ್ಯೂಸಿಕ್ ಹಾಗೆ ಲೈಟಿಂಗ್ಸ್ಗಳು ಎಲ್ಲ ಇರುತ್ತಂತೆ. ಸೊ ಇಲ್ಲಿ ಇನ್ನೊಂದು ಏನಂದರೆ ರಿವರ್ ಬೋಟ್ ಟೂರ್ಸ್ಗಳು ಕೂಡ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ದೊಡ್ಡ ದೊಡ್ಡ ಬೋಟ್ಸ್ಗಳಲ್ಲಿ ಟೂರಿಸ್ಟ್ಗಳನ್ನ ಕೂರಿಸ್ಕೊಂಡು ಅಲ್ಲಿ ಈ ಪ್ಲೇಸ್ನ ವಿಶೇಷತೆ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾರಂತೆ. ಅರೌಂಡ್ 35 ಮಿನಿಟ್ಸ್ ಏನೋ ಇರುತ್ತಂತೆ. ನೋಡೋಣ ನಮಗೆ ಟೈಮ್ ಸಾಲತ್ತಾ ಹೇಗೆ ಅಂತ. ಸೊ ಹೀಗೆ ನಾವು ಸುತ್ತ ನಿಧಾನಕ್ಕೆ ನಡ್ಕೊಂಡು ಹೋದ್ವಿ. ಆ ಪ್ಲೇಸ್ನ ಎಂಜಾಯ್ ಮಾಡಿಕೊಂಡು ಸಖತ್ ಕೂಲಾಗಿತ್ತು, ಸುಮಾರು ಟ್ರೀಸ್ಗಳಿತ್ತು. ಈ ರಿವರ್ ವಾಕ್ ಸೆಂಟರ್ ಪಾಯಿಂಟಲ್ಲಿ ಇನ್ನೊಂದು ಸ್ಟ್ರಕ್ಚರ್ನ ನೋಡಿದ್ವಿ. ಇದ್ರ ಹೆಸರು ಸ್ಟಾರ್ ಗೇಸರ್ ಅಂತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ವುಮೆನು ಒಂದು ಚಿಕ್ಕ ಸ್ಟಾರ್ ಇಟ್ಕೊಂಡಿರೋ ಥರ ಇದೆ ಈ ಶಿಲೆ. ಇದನ್ನು ಒಬ್ಬರು ಮೆಕ್ಸಿಕನ್ ಆರ್ಟಿಸ್ಟ್ ಪೆಡ್ರೋ ರೇಯರ್ ಅನ್ನೋರು ಇದನ್ನು ಕಟ್ಟಿದ್ದಂತೆ ಅಥವಾ ಶಿಲೆನ ಕೆತ್ತಿದ್ದಂತೆ. ಇದನ್ನು ವಾಲ್ಕ್ಯಾನಿಕ್ ಸ್ಟೋನಿಂದ ಮಾಡಿದ್ದಾರೆ. ಇದು ಅರೌಂಡ್ 16 ಫೀಟ್ ಟಾಲ್ ಕೂಡ ಇದೆ. ಸೊ ಈ ಥರ ಒಂದು ಯುನೀಕ್ ಆಗಿತ್ತು ಮಧ್ಯದಲ್ಲಿ ಸ್ಟ್ರಕ್ಚರಲ್ಲಿ ನಿಂತ್ಕೊಂಡು ಕೆಲವರು ಫೋಟೋಸ್ ಅದೆಲ್ಲ ಕ್ಲಿಕ್ ಮಾಡ್ಕೊಳ್ತಾ ಇದ್ರು. ಹಾಗೆ ಮುಂದೆ ನಡ್ಕೊಂಡು ಹೋದ್ವಿ. ಇಲ್ಲಿ ಆ್ಯಕ್ಚುಲಿ ಇರೋದು ರಿವರ್ ಬೋಟ್ಗಳು, ಟೂರ್ಗಳನ್ನ ಕರ್ಕೊಂಡು ಹೋಗ್ತಾರಲ್ಲ ಆ ಜಾಗಕ್ಕೆ ಬಂದ್ವಿ. ಸೊ ಇಲ್ಲಿ ನೋಡಿದಿರಲ್ಲ, ಸಾಲಾಗಿ ಬೋಟ್ಗಳು ನಿಂತಿತ್ತು. ಆ್ಯಸ್ ಆ್ಯಂಡ್ when ಟೂರಿಸ್ಟ್ಗಳು ಫಿಲ್ ಆಗ್ತಿದ್ದ ಹಾಗೆ ಅದು ಮೂವ್ ಆಗ್ತಿತ್ತು. ಇಲ್ಲಿ ಈ ಥರ ಒಂದು ಸ್ಟೋರ್ ಇದೆ. ಈ ಸ್ಟೋರಲ್ಲಿ ನಾವು ಟಿಕೆಟ್ಸ್ನ ಬೈ ಮಾಡ್ಬೋದು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಜನರಲ್ಗೆ $15 ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕೆಟಗರೀಸ್ಗೆ ಡಿಫ್ರೆಂಟ್ ಅಮೌಂಟ್ಗಳಿತ್ತು ಇಲ್ಲಿ. ಸೊ ಇಲ್ಲಿ ಸುತ್ತ ನೋಡಿದ್ರೆ ನಮಗೆ ಮೇಲೆ ಶಾಪಿಂಗ್ ಸ್ಟೋರ್ಸ್ಗಳಿತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಾಗೆ ಫುಡ್ ರೆಸ್ಟೋರೆಂಟ್ಸ್ಗಳು ಕೂಡ ಇತ್ತು. ಸೊ ಬೇಸಿಕಲಿ ಇಲ್ಲಿ ಬಂದರೆ ನಿಮಗೆ ಆಲ್ ಇನ್ ಒನ್ ಸಿಗುತ್ತೆ. ಇಲ್ಲಿ ಎಂಜಾಯ್ ಕೂಡ ಮಾಡ್ಬೋದು, ವಾಕಿಂಗ್ ಮಾಡಿಕೊಂಡು ಆ ರಿವರ್ ವಾಕ್ ವ್ಯೂನ ಎಂಜಾಯ್ ಮಾಡ್ಬೋದು. ಹಾಗೆ ಇಲ್ಲಿ ಫುಡ್ ರೆಸ್ಟೋರೆಂಟ್ಸ್ ಇದೆ. ಸೊ ಆರಾಮಾಗಿ ವ್ಯೂನ ಎಂಜಾಯ್ ಮಾಡಿಕೊಂಡು ಫುಡ್ನ ಕೂಡ ನಾವು ತಿನ್ಬೋದಾಗಿದೆ. ಸೊ ನಾವು ಕೂಡ ಟಿಕೆಟ್ಸ್ಗಳನ್ನ ಬೈ ಮಾಡಿದ್ವಿ. ಟಿಕೆಟ್ಸ್ ಬೈ ಮಾಡಿದ್ಮೇಲೆ ಇನ್ನೂ ಬೋಟ್ ಯಾವುದು ಲೈಕ್ ಫಿಲ್ ಆಗಿರಲಿಲ್ಲ ಟೂರಿಸ್ಟ್ಗಳು. ಸೊ ವೇಟಿಂಗಲ್ಲಿ ನಿಂತಿದ್ವಿ ನಾವು. ಸೊ ಇಲ್ಲಿ ಇನ್ನೊಂದೇನೆಂದರೆ ಫೋಟೋಗ್ರಫಿ. ಸೊ ನಮಗೆ ನಮ್ಮದೊಂದು ಫೋಟೋ ತೆಗಿತಾರೆ ಇಲ್ಲಿ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ವ್ಯೂ ಅಲ್ಲಿ ನಿಂತ್ಕೊಂಡು, ಆಲ್ಮೋಸ್ಟ್ ರಿವರ್ ವಾಕ್ ಮತ್ತು ಮೇಲ್ಗಡೆ ಇರೋ ಬಿಲ್ಡಿಂಗ್ಸ್ಗಳು ಕವರ್ ಆಗೋ ಹಾಗೆ. ಮತ್ತು ಈ ಥರ ಒಂದು QR ಕೋಡ್ನ ನಮಗೆ ಕಾರ್ಡ್ ಕೊಡ್ತಾರೆ. ಸೊ ಇದನ್ನು ಸ್ಕ್ಯಾನ್ ಮಾಡಿದ್ರೆ ಅವ್ರು ತೆಗ್ದಿರೋ ಫೋಟೋ ನಾವು ಸಾಫ್ಟ್ ಕಾಪಿ ಡೌನ್ಲೋಡ್ ಮಾಡ್ಬೋದು. ಬಟ್ ಇದು ಟೈಮ್ ತೊಗೊಳ್ತು. ನಾವು ಸ್ಕ್ಯಾನ್ ಮಾಡಿದ್ವಿ, ಬಟ್ ನಮಗೆ ಇನ್ನೂ ಕಾಣಿಸ್ತಿರ್ಲಿಲ್ಲ ನಮ್ಮ ಫೋಟೋ ಅಪ್ಲೋಡ್ ಆಗಿದ್ದು. ಸೊ ಹಾಗಾಗಿ ಅದನ್ನು ಇಟ್ಕೊಂಡು ನಾವು ಕ್ಯೂ ಅಲ್ಲಿ ನಿಲ್ಲಕ್ಕೆ ಶುರು ಮಾಡಿದ್ವಿ. ಯಾರೂ ಜಾಸ್ತಿ ಜನ ಇರಲಿಲ್ಲ. ಸೊ ಹಾಗಾಗಿ ನಾವೇ ಫಸ್ಟು ಎಂಟರ್ ಆಗಬೇಕಿತ್ತು. ಸೊ ಈ ಥರ ಒಬ್ಬರು ಗೈಡ್ ಇರ್ತಾರೆ. I think ಅವ್ರು ಒಂದು ರೈಡ್ನ ಮುಗಿಸ್ಕೊಂಡು ಬಂದಿದ್ರು, ಹಾಗಾಗಿ ಅವರು ಒಂದು 5 ಮಿನಿಟ್ಸ್ ಬ್ರೇಕ್ ತೊಗೊಳಕ್ಕೆ ಹೋದರು. ಸೊ ನಾವು ವೆಯ್ಟ್ ಮಾಡ್ತಿದ್ವಿ. ಸೊ ರಿವರ್ ವಾಕ್ ಟೂರಲ್ಲಿ ನಾವು ಬೋಟ್ ಟೂರಲ್ಲಿ ಏನೇನು ನೋಡಿದ್ವಿ, ಅವ್ರು ಏನೇನು ಹೇಳಿದ್ರು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಡ್ತೀನಿ.
ಹಾಂ, ಕರೆಕ್ಟ್ ಇದೆ.
ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.